Welcome back to Ayush and Akanksha YouTube channel. ಈಗ ನಾನು ಇಲ್ಲಿ ತೋರಿಸ್ತಾ ಇರುವುದು ಒಂದು ವಾರದ ಹಿಂದಿನ ವಿಡಿಯೋ. ಅಂದರೆ ಒಂದು ವಾರದ ಹಿಂದೆ ನನ್ನ ಗಿಡಗಳಲ್ಲಿ ತುಂಬ ಹೂವಾಗಿತ್ತು, ಆಗ ತೆಗೆದಂತಹ ವಿಡಿಯೋ. ಒಂದು ವಾರದ ಹಿಂದೆ ಕಂಟಿನ್ಯೂಸ್ ಆಗಿ 3-4 ದಿನ ಮಳೆ ಬಂದಿತ್ತು. ಈಗ ಸ್ವಲ್ಪ ಬಿಸಿಲು ಇದೆ, ಮಧ್ಯ ಮಧ್ಯದಲ್ಲಿ ಮಳೆ ಬರ್ತಾ ಇರ್ತದೆ. ಬೇಸಿಗೆಯಲ್ಲಿ ಈ ಮಲ್ಲಿಗೆ ಗಿಡಗಳ ಎಲೆಗಳು ಹಸಿರಾಗಿರ್ತದೆ. ಈಗ ಸ್ವಲ್ಪ ಮಳೆ ಪ್ರಾರಂಭ ಆಗಿರುವುದರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದು ಯಾವುದೇ ರೋಗದ ಲಕ್ಷಣ ಅಲ್ಲ. ಈ ರೀತಿಯ ವಾತಾವರಣದಲ್ಲಿ ಗಿಡಗಳ ಎಲೆಗಳ ಬಣ್ಣ ಇದೇ ರೀತಿಯಾಗಿ ಚೇಂಜ್ ಆಗ್ತದೆ. ಇದಕ್ಕೆ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇಲ್ಲ. ಹೆಚ್ಚಿನ ಗಿಡಗಳಲ್ಲಿ ನನಗೆ 150, 200 ಈ ರೀತಿಯಾಗಿ ಮೊಗ್ಗುಗಳು ಸಿಗ್ತಾ ಇತ್ತು. ದಿನಕ್ಕೆ 5 ಚೆಂಡು ಹೂವನ್ನು ಕಟ್ಟಿ ಕೊಡ್ತಾ ಇದ್ದೆ. ನಾನು ಮೊದಲು ಗಿಡದಲ್ಲಿ ಎಷ್ಟೇ ಹೂವಾದರೂ ಕೂಡ 2 ಅಥವಾ 2.5 ಚೆಂಡು ಹೂವನ್ನು ಕಟ್ಟಿ ಸೇಲ್ ಮಾಡ್ತಾ ಇದ್ದೆ. ಅದಕ್ಕಿಂತ ಹೆಚ್ಚು ಹೂವನ್ನು ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ನನಗೆ 5 ಚೆಂಡು ಹೂವನ್ನು ಕಟ್ಟಲು ಸಾಧ್ಯ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ, ನಾವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಮಗೆ ಅದು ಸಾಧ್ಯ ಆಗ್ತದೆ. ನಾವು ಸ್ಟಾರ್ಟಿಂಗಲ್ಲಿ 1 ಚೆಂಡು ಅಥವಾ ಅರ್ಧ ಚೆಂಡು ಹೂವನ್ನು ಕಟ್ಟಲು ಕೂಡ ತುಂಬಾ ಕಷ್ಟಪಡ್ತೇವೆ. ನಾವು ಪ್ರತಿದಿನ ಈ ಹೂವನ್ನು ಕಟ್ಟುವುದರಿಂದ ದಿನದಿಂದ ದಿನಕ್ಕೆ ನಾವು ಹೂವನ್ನು ಕಟ್ಟುವಂತಹ ವೇಗ ಜಾಸ್ತಿ ಆಗ್ತಾ ಹೋಗ್ತದೆ. ಆಗ ನಮಗೆ ಹೆಚ್ಚು ಹೆಚ್ಚು ಹೂವನ್ನು ಕಟ್ಟಲು ಸಾಧ್ಯವಾಗ್ತದೆ. ನಾವು ಪ್ರಾರಂಭದಲ್ಲಿ ಹೂವನ್ನು ಕಟ್ಟುವಾಗ ಸ್ವಲ್ಪ ದೂರ ದೂರ ಆಗ್ತದೆ, ಹಾಗೆ ಮಧ್ಯ ಮಧ್ಯದಲ್ಲಿ ಹೂಗಳು ಬಿದ್ದು ಹೋಗ್ತದೆ. ಆಗ ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ನಾವು ಹೂವನ್ನು ಕಟ್ಟದೆ ಈ ಮಲ್ಲಿಗೆ ಕೃಷಿಯನ್ನು ಮಾಡುವುದು ನಿಲ್ಲಿಸಬಾರದು. ನಾವು ಕಂಟಿನ್ಯೂಸ್ ಆಗಿ ಹೂವನ್ನು ಕಟ್ಟುತ್ತಾ ಕಟ್ಟುತ್ತಾ ನಾವು ಅದನ್ನು ಕಲಿತೇವೆ. ಹೂವನ್ನು ಕಟ್ಟುವ ಕೆಲಸ ಅಂತ ಅಲ್ಲ, ನಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಪ್ರಾರಂಭದಲ್ಲಿ ನಮಗೆ ಕಷ್ಟ ಆಗಿಯೇ ಕಾಣಿಸ್ತದೆ. ನಾವು ಆ ಕೆಲಸ ಕಷ್ಟ ಆಗ್ತಾ ಇದೆ ಅಂತ ಅಲ್ಲಿಗೆ ಬಿಡದೆ ಮುಂದುವರಿಸಿಕೊಂಡು ಹೋಗ್ತಾ ಇರಬೇಕು. ಹೀಗೆ ನಾವು ಕಷ್ಟಪಟ್ಟು ಅದನ್ನು ಮುಂದುವರಿಸಿಕೊಂಡು ಹೋದಾಗ ಮುಂದೊಂದು ದಿನ ಅದು ನಮಗೆ ಸುಲಭವಾಗಿ ಕಾಣಿಸ್ತದೆ. ಅದರಲ್ಲಿ ನಾವು ಏನಾದರೂ ಸಾಧನೆಯನ್ನ ಮಾಡಬಹುದು. ನೋಡಿ, ಒಂದು ವಾರದ ಹಿಂದೆ ನನ್ನ ಗಿಡಗಳಲ್ಲಿ ಯಾವ ರೀತಿಯಲ್ಲಿ ಹೂವಾಗಿತ್ತು ಅಂತ. ಮಳೆ ಬಂದಿರುವುದರಿಂದ ಗಿಡಗಳೆಲ್ಲ ಸ್ವಲ್ಪ ಸೈಡಿಗೆ ಬೆಂಡಾಗಿದೆ. ನನಗೆ ಈ ಹೂವನ್ನು ತೆಗೆಯಲು 2ರಿಂದ 3 ಗಂಟೆ ಬೇಕಾಗ್ತಾ ಇತ್ತು. ಗಿಡದಲ್ಲಿ ತುಂಬ ಹೂವಾದಾಗ ನನ್ನ ಅತ್ತೆ ಸ್ವಲ್ಪ ಹೂವನ್ನು ತೆಗೆದುಕೊಡ್ತಾರೆ. ಅದರಿಂದ ನನಗೆ ಸ್ವಲ್ಪ ಸಮಯ ಉಳಿತಾಯ ಆಗ್ತದೆ. ಅಂದರೆ ಅವರು ತೆಗೆದಂಥ ಹೂವನ್ನು ನಾನು ತೆಗೆಯುವುದಾದರೆ ನನಗೆ ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕಾಗ್ತಾ ಇತ್ತು. ಹಾಗಾಗಿ ಆ ಸಮಯದಲ್ಲಿ ನಾನು ಒಂದು ಚೆಂಡು ಹೂವನ್ನು ಕಟ್ಟಬಹುದು. ಹೀಗೆ ಮನೆಯಲ್ಲಿ ಯಾರಾದರೂ ನಿಮಗೆ ಸಹಾಯ ಮಾಡಿದಾಗ ನೀವು ಸ್ವಲ್ಪ ಹೆಚ್ಚಿಗೆ ಹೂವನ್ನು ಕಟ್ಟಬಹುದು. ಈಗಿರುವಂತಹ ಈ ಮಲ್ಲಿಗೆ ದರಕ್ಕೆ ಹೂವನ್ನು ಕಟ್ಟಲು ಜನರನ್ನು ಮಾಡುವುದು ಕೂಡ ಕಷ್ಟ. ಯಾಕಂದರೆ ಈಗ ಮಲ್ಲಿಗೆ ಹೂವಿನ ಅಟ್ಟೆಗೆ 200 ರೂಪಾಯಿ, 300 ರೂಪಾಯಿ ಈ ರೀತಿಯ ರೇಂಜ್ನಲ್ಲೇ ಇದೆ. ಇವತ್ತು ಇನ್ನೂ ಕಡಿಮೆಯಾಗಿದೆ, 180 ರೂಪಾಯಿ. ಈ ರೀತಿಯ ದರ ಸಿಕ್ಕಾಗ ನಾವು ಇದಕ್ಕಾಗಿ ಇನ್ನೊಂದು ಜನರನ್ನು ಮಾಡಿ ಅವರಿಗೆ ಹಣ ಕೊಡುವಷ್ಟು ಇದು ಲಾಭದಾಯಕವಾಗಿಲ್ಲ. ಕೆಲವೊಂದು ಸಲ ಇದರ ರೇಟ್ ತುಂಬಾ ಜಾಸ್ತಿ ಆಗ್ತದೆ. ಆಗ ಬೇಕಾದರೆ ನಾವು ಜನರನ್ನು ಹಾಕಿ ಮಾಡಿಸಬಹುದು. ಆಗ ಗಿಡದಲ್ಲಿ ಇಷ್ಟೊಂದು ಹೂವು ಆಗುವುದಿಲ್ಲ, ಹೂವಿನ ಸಂಖ್ಯೆನೂ ಕೂಡ ಕಡಿಮೆ ಇರ್ತದೆ. ಆಗ ನಾವೇ ಕಟ್ಟಿ ಮಾರುಕಟ್ಟೆಗೆ ನೀಡಬಹುದು.
ಅಟ್ಟಿಗೆ 400, 500 ಈ ರೀತಿಯಾಗಿ ರೇಟ್ ಇದ್ದರೆ ನಾವು ಜನರನ್ನು ಹಾಕಿ ಮಾಡಿಸಬಹುದು. ಆದರೆ 180, 200, 300 ಈ ರೀತಿಯ ರೇಂಜಲ್ಲಿ ರೇಟ್ ಇದ್ದರೆ ನಮಗೆ ಜನರನ್ನು ಹಾಕಿಸಿ ಕಟ್ಟಿಸುವುದು ಕೂಡ ಕಷ್ಟ ಆಗ್ತದೆ. ಇದು ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರಿಗೂ ತಿಳಿದಿರುವ ವಿಷಯವೇ. ಆದರೆ ಇಲ್ಲಿ ನಾನು ನನ್ನ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದು ಇವತ್ತಿನ ವಿಡಿಯೋ. ಈಗ ನೋಡಿ, ನನ್ನ ಗಿಡದಲ್ಲಿ ಹೂವೆಲ್ಲ ಖಾಲಿಯಾಗಿದೆ. ನೋಡಿ, ಅಲ್ಲಲ್ಲಿ ಒಂದೊಂದು ಹೂವಿದೆ. ಈ ರೀತಿಯ ಪುಷ್ಪಪತ್ರೆಗಳು ಕೆಲವೊಂದು ಕಡೆ ಬಾಕಿ ಇದೆ, ಅದನ್ನೆಲ್ಲ ನಾನೀಗ ಕಟ್ ಮಾಡಬೇಕಾಗ್ತದೆ. ಗಿಡದಲ್ಲಿ ತುಂಬ ಹೂವಾದಾಗ ಪುಷ್ಪಪತ್ರೆಯನ್ನು ಕಟ್ ಮಾಡಲು ಅಷ್ಟೊಂದು ಸಮಯ ಸಿಗುವುದಿಲ್ಲ. ಹಾಗಾಗಿ ಇವತ್ತು ನಾನು ಗಿಡಗಳಲ್ಲಿ ಉಳಿದಿರುವಂತಹ ಪುಷ್ಪಪತ್ರೆಯನ್ನು ಕಟ್ ಮಾಡಲು ಬಂದಿದ್ದೇನೆ. ಹಾಗೆಯೇ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ಹೂವೆಲ್ಲ ತುಂಬ ಕಡಿಮೆ ಆಗಿದೆ. ಇವತ್ತು ನನಗೆ 2 ಚೆಂಡು ಹೂ ಸಿಕ್ಕಿತ್ತು, ಅದನ್ನು ಕಟ್ಟಿ ಈಗ ನಾನು ಗಾರ್ಡನ್ಗೆ ಬಂದಿದ್ದೇನೆ. ಮಳೆಗಾಲದಲ್ಲಿ ಗಿಡವನ್ನು ಟ್ರಿಮ್ ಮಾಡುವುದು ಬೇಡ ಅಂತ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ನನಗೆ ಒಬ್ಬರು ಮೆಸೇಜ್ ಮಾಡಿದರು, ನಾವು ಹೂವನ್ನು ತೆಗೆದ ನಂತರ ಇರುವಂತಹ ಪುಷ್ಪಪತ್ರೆಯನ್ನು ಕೂಡ ಕಟ್ ಮಾಡಬಾರ್ದಾ ಅಂತ ಕೇಳಿದರು. ಅದನ್ನು ಖಂಡಿತವಾಗಿಯೂ ನಾವು ಕಟ್ ಮಾಡಲೇಬೇಕಾಗ್ತದೆ. ಆಗ ಮಾತ್ರ ಬೇಗ ಬೇಗ ಹೊಸ ಚಿಗುರುಗಳು ಬಂದು ಹೊಸ ಮೊಗ್ಗುಗಳು ರೆಡಿಯಾಗ್ತದೆ. ಹಾಗಾಗಿ ನಾನು ಇಂದಿನ ವಿಡಿಯೋದಲ್ಲಿ ಗಿಡದಲ್ಲಿ ಹೂವೆಲ್ಲ ಮುಗಿದ ನಂತರ ಪುಷ್ಪಪತ್ರೆಯನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು, ಗಿಡವನ್ನು ಯಾವ ರೀತಿಯಲ್ಲಿ ಸೆಟ್ ಮಾಡಬೇಕು, ಹಾಗೆಯೇ ಹೇಗೆ ಗೊಬ್ಬರವನ್ನು ಹಾಕಬೇಕು ಅನ್ನುವುದನ್ನು ತಿಳಿಸ್ತಾ ಇದ್ದೇನೆ. ಈ ಮಳೆಗಾಲದಲ್ಲಿ ಗೊಬ್ಬರ ಹಾಕುವುದು ಕೂಡ ಸ್ವಲ್ಪ ವೇಸ್ಟ್ ಅಂತ ಹೇಳ್ಬೋದು. ಆದರೆ ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗಾಗಿ ನಾನು ಇವತ್ತು ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಗಿಡದಲ್ಲಿ ತುಂಬ ಹೂ ಇದ್ದಾಗ ನಾನು ಗೊಬ್ಬರವನ್ನು ಹಾಕುವುದಿಲ್ಲ. ಹೂವೆಲ್ಲ ಮುಗಿದ ನಂತರ ನಾವು ಅದನ್ನು ಪುಷ್ಪಪತ್ರೆಯನ್ನೆಲ್ಲ ಕಟ್ ಮಾಡ್ತೇವಲ್ಲ, ಆ ಟೈಮಲ್ಲಿ ನಾನು ಗೊಬ್ಬರವನ್ನು ಹಾಕ್ತೇನೆ. ಆಗ ಹೊಸ ಚಿಗುರುಗಳು ಬರಲು ನಾವು ಹಾಕಿದಂತಹ ಗೊಬ್ಬರ ಸಹಾಯ ಮಾಡ್ತದೆ. ಹಾಗಾಗಿ ನಾನು ಹೂವಿರುವಾಗಲೇ ಗೊಬ್ಬರವನ್ನು ಹಾಕುವುದಿಲ್ಲ. ಹೂವು ಮುಗಿಯೋದರೊಳಗೆ ಆ ಗೊಬ್ಬರದ ಒಂದು ಅಂಶ ಹೋಗಿರ್ತದೆ. ಹಾಗಾಗಿ ಹೂವು ಮುಗಿದ ಮೇಲೆ ನಾನು ಗೊಬ್ಬರವನ್ನು ಹಾಕ್ತೇನೆ. ಹಾಗೆ ನಾನು ಈ ಮಳೆಗಾಲದಲ್ಲಿ ಸ್ಪ್ರೇಯನ್ನು ಮಾಡುವುದಿಲ್ಲ. ಹುಳಗಳಿಗಾಗಿ ಸ್ಪ್ರೇಯನ್ನು ಮಾಡಬೇಕಿತ್ತು, ಆದರೆ ಹೂವೆಲ್ಲ ಮುಗಿದಿದೆ. ಪುನಃ ಹೊಸ ಚಿಗುರು ಬರುವ ವೇಳೆಗೆ ನಾನು ಸ್ಪ್ರೇಯನ್ನು ಮಾಡ್ತೇನೆ. ಈಗ ನೋಡಿ, ಅಲ್ಲಲ್ಲಿ ಹೂಗಳಿವೆ, ಅದೆಲ್ಲ ಈಗ ಒಂದು ವಾರದಲ್ಲಿ ಮುಗೀತದೆ. ನಂತರ ಹೊಸ ಚಿಗುರುಗಳು ಬರ್ತದೆ. ಹೊಸ ಚಿಗುರು ಬಂದಾಗ ನಾನು ಹುಳಗಳಿಗಾಗಿ ಸ್ಪ್ರೇ ಮಾಡ್ತೇನೆ. ಹಾಗೆಯೇ ನೀವು ಗಿಡಗಳ ಬೆಳವಣಿಗೆಗಾಗಿ ಉಪಯೋಗಿಸುವಂತಹ ಆಕ್ಟಿವ್ 80, ಆಕ್ಟಿವ್ಸೈಮ್ ಈ ರೀತಿಯ ಯಾವುದೇ ಒಂದು ಸ್ಪ್ರೇಯನ್ನು ಹಾಕುವುದಾದರೆ ಗಿಡಗಳನ್ನು ನೀವು ಕಟ್ ಮಾಡಿದ ನಂತರ ಹಾಕಿ ಚಿಗುರು ಬರುವ ತನಕ ಕಾಯಬೇಕಂತ ಇಲ್ಲ. ಯಾಕಂದರೆ ಅದು ಗಿಡಗಳ ಬೆಳವಣಿಗೆಗಾಗಿ ಇರುವಂತಹ ಸ್ಪ್ರೇ ಆಗಿದೆ. ಹೊಸ ಚಿಗುರು ಬರಲು ಅದು ಸಹಾಯ ಮಾಡ್ತದೆ. ಹಾಗಾಗಿ ನೀವು ಅದನ್ನು ಗಿಡವನ್ನು ಕಟ್ ಮಾಡಿದ ತಕ್ಷಣವೇ ಹಾಕಬೇಕಾಗ್ತದೆ. ನಾನು ಗಿಡಗಳ ಬೆಳವಣಿಗೆಗಾಗಿ ಯಾವುದೇ ಸ್ಪ್ರೇಯನ್ನು ಬಳಸ್ತಾ ಇಲ್ಲ. ಗಿಡಗಳಲ್ಲಿ ಕಂಡುಬರುವಂತಹ ಹುಳಗಳ ನಿವಾರಣೆಗಾಗಿ ನಾನು ಸ್ಪ್ರೇಯನ್ನು ಹಾಕ್ತಾ ಇದ್ದೇನೆ. ಗಿಡಗಳಲ್ಲಿ ಹೂಗಳು ಮುಗಿದ ನಂತರ ಈ ರೀತಿಯಾಗಿ ಕಟ್ ಮಾಡಬೇಕು. ಆಗ ಅಲ್ಲಿ ಹೊಸ ಚಿಗುರುಗಳು ಬರ್ತದೆ. ಆ ಹೊಸ ಚಿಗುರುಗಳು ಬಂದಾಗ ನಾವು ಕೀಟನಾಶಕಗಳನ್ನು ಸಿಂಪಡಿಸಿದರೆ ಒಳ್ಳೆಯದು.
ಇಲ್ಲಿ ನೀವು ನೋಡ್ತಾ ಇರಬಹುದು ನಾನು ಯಾವ ರೀತಿಯಲ್ಲಿ ಕಟ್ ಮಾಡ್ತಾ ಇದ್ದೇನೆ ಅಂತ. ಇಷ್ಟಕ್ಕೆ ಕಟ್ ಮಾಡಿದರೆ ಸಾಕಾಗ್ತದೆ. ಮಳೆಗಾಲದಲ್ಲಿ ನೀವು ಇಷ್ಟೇ ಕಟ್ ಮಾಡಿ, ಜಾಸ್ತಿ ಕಟ್ ಮಾಡಲು ಹೋಗಬೇಡಿ. ಮಳೆಗಾಲ ಪ್ರಾರಂಭವಾದ ಸ್ವಲ್ಪ ದಿನಗಳಲ್ಲಿ ಗಿಡಗಳಲ್ಲಿನ ಎಲೆಗಳೆಲ್ಲ ಉದುರಿ ಹೋಗಿ ಹೋಗ್ತದೆ, ಹಾಗೆಯೇ ಗೆಲ್ಲುಗಳೆಲ್ಲ ಹಾಳಾಗ್ತದೆ. ಹೀಗಿರುವಾಗ ನಾವಾಗಿಯೇ ಅದನ್ನೆಲ್ಲ ಕಟ್ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ನಾನು ಎಲ್ಲ ಕಡೆ ಎರಡೆರಡೇ ಎಲೆಯನ್ನು ಕಟ್ ಮಾಡ್ತಾ ಇದ್ದೇನೆ. ಈಗ ಗಿಡಗಳು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾವು ಸುಮ್ಮನೆ ಅದನ್ನೆಲ್ಲ ಹಾಳು ಮಾಡುವುದು ಬೇಡ. ಎಷ್ಟು ದಿನ ಗಿಡಗಳ ತುಂಬ ಎಲೆಗಳು ಇರ್ತದೋ ಅಷ್ಟು ದಿನ ಇರಲಿ, ನಾವಾಗಿ ಅದನ್ನು ಕಟ್ ಮಾಡುವುದು ಬೇಡ. ಹಾಗಾಗಿ ನಾನು ಇಷ್ಟಿಷ್ಟಕ್ಕೆ ನೋಡಿ ಕಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಉದ್ದಕ್ಕೆ ಬೆಳೆದಿರುವುದನ್ನು ಗಿಡದ ಲೆವೆಲ್ಗೆ ಕಟ್ ಮಾಡ್ತೇನೆ. ನೋಡಿ, ನನ್ನ ಮಗಳು ಕೂಡ ನನಗೆ ಸಹಾಯ ಮಾಡ್ತೇನೆ ಅಂತ ಬಂದಿದ್ದಾಳೆ. ಅವಳು ಕೂಡ ಒಂದು ಕತ್ತರಿಯನ್ನು ತೆಗೆದುಕೊಂಡು ಕಟ್ ಮಾಡ್ತಾ ಇದ್ದಾಳೆ. ನಾನು ಅವಳಿಗೆ ಹೇಳಿದ್ದೇನೆ, ಮೊಗ್ಗೆಲ್ಲ ಕಟ್ ಮಾಡಬಾರ್ದು, ಕೇವಲ ಈ ರೀತಿಯಾಗಿ ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡಬೇಕು ಅಂತ. ಅವಳು ಹಾಗೆ ಮಾಡ್ತೇನೆ ಅಂತ ಕಟ್ ಮಾಡ್ತಾ ಇದ್ದಾಳೆ. ಅವಳು ಕೇವಲ 5 ನಿಮಿಷ ಮಾತ್ರ ಮಾಡ್ತಾಳೆ, ಮತ್ತೆ ಸಾಕಾಯಿತು ಅಂತ ಹೋಗ್ತಾಳೆ. ಚಿಕ್ಕ ಮಕ್ಕಳು ಅಷ್ಟು ಮಾಡಿದರೂ ಕೂಡ ನಮಗೆ ಸ್ವಲ್ಪ ಸಹಾಯ ಆಗ್ತದೆ ಅಂತ ಹೇಳಬಹುದು. ಸಾಧ್ಯವಾದರೆ ಹೂವನ್ನು ತೆಗೆದ ಕೂಡಲೇ ನೀವು ಪುಷ್ಪಪತ್ರೆಗಳನ್ನೆಲ್ಲ ಕಟ್ ಮಾಡಿ, ಆಗ ಬೇಗ ಹೊಸ ಚಿಗುರುಗಳು ಬರ್ತದೆ. ಇದರಿಂದ ಬೇಗನೆ ಮೊಗ್ಗುಗಳು ರೆಡಿ ಆಗ್ತದೆ. ಪುಷ್ಪಪತ್ರೆಯನ್ನು ಕಟ್ ಮಾಡಲೇಬೇಕು ಅಂತ ಏನೂ ಇಲ್ಲ, ಅದು ಅದರಷ್ಟಕ್ಕೆ ಬಿದ್ದು ಹೋಗ್ತದೆ. ಆದರೆ ಬೇಗ ಚಿಗುರು ಬರುವುದಕ್ಕಾಗಿ ನಾವು ಅದನ್ನು ಕಟ್ ಮಾಡಬೇಕಾಗ್ತದೆ. ಈಗ ಸ್ವಲ್ಪ ಬಿಸಿಲಿರುವುದರಿಂದ ನಾವು ಅದನ್ನು ಕಟ್ ಮಾಡಿದರೆ ಬೇಗ ಚಿಗುರು ಬರ್ತದೆ. ಮಳೆ ಬರ್ತಾ ಇದ್ದರೆ ಅಷ್ಟೊಂದು ಒಳ್ಳೆಯದಾಗಿ ಚಿಗುರು ಬರುವುದಿಲ್ಲ. ಹಾಗಾಗಿ ನೀವು ಇವಾಗಲೇ ಈ ರೀತಿಯಾಗಿ ಗಿಡವನ್ನು ಕಟ್ ಮಾಡಿ, ಅಂದರೆ ಫುಲ್ ಅಲ್ಲ, ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡಿ. ಮಳೆಗಾಲದಲ್ಲಿ ನೀವು ಗಿಡವನ್ನು ಫುಲ್ ಟ್ರಿಮ್ ಮಾಡಿದರೆ, ಅಂದರೆ ಗಿಡದ ಎಲೆಗಳನ್ನೆಲ್ಲ ತೆಗೆದು ಕೆಲವೊಂದು ಗೆಲ್ಲುಗಳನ್ನು ಮಾತ್ರ ಇಟ್ಟಾಗ, ಮಳೆ ಜೋರಾಗಿ ಬಂದರೆ ಮಳೆ ನೀರು ಡೈರೆಕ್ಟಾಗಿ ನಾವು ಗಿಡವನ್ನು ನಟ್ಟಂತಹ ಪಾಟ್ಗೆ ಬೀಳ್ತದೆ. ಮಳೆ ಕಂಟಿನ್ಯೂಸ್ ಆಗಿ ಜೋರಾಗಿ ಬಂದರೆ ಗಿಡಗಳಿಗೆ ನೀರು ಜಾಸ್ತಿ ಆಗ್ತದೆ, ಅಂದರೆ ಅದು ಡೈರೆಕ್ಟಾಗಿ ಪಾಟ್ನ ಒಳಗಡೆ ಬಿದ್ದಿರ್ತದೆ. ಆಗ ಬೇರುಗಳು ಕೊಳೆಯುವ ಚಾನ್ಸಸ್ ಇರ್ತದೆ. ಈ ರೀತಿಯಾಗಿ ಗಿಡದ ತುಂಬ ಎಲೆಗಳಿದ್ದಾಗ ಮಳೆ ನೀರು ಡೈರೆಕ್ಟಾಗಿ ಪಾಟ್ನ ಒಳಗಡೆ ಹೋಗುವುದಿಲ್ಲ, ಎಲೆ ಮೇಲೆ ಬಿದ್ದು ಸೈಡ್ಗೆಲ್ಲ ಹೋಗ್ತದೆ, ಸ್ವಲ್ಪ ನೀರು ಪಾಟ್ನ ಒಳಗಡೆ ಹೋಗ್ತದೆ. ಆಗ ಮಣ್ಣಿನಲ್ಲಿ ನೀರಿನ ಅಂಶ ತುಂಬ ಜಾಸ್ತಿ ಆಗುವುದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವುದು, ಗಿಡವನ್ನು ಫುಲ್ ಟ್ರಿಮ್ ಮಾಡಬೇಡಿ, ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡಿ. ಈಗ ಮಳೆ ಬರುವಾಗ ಗಿಡಗಳು ಹೇಗೂ ಹಾಳಾಗ್ತದೆ. ಈಗ ನೀವು ಗಿಡವನ್ನು ಟ್ರಿಮ್ ಮಾಡಿದರೆ ಇದೇ ರೀತಿಯಾಗಿ ಬಿಸಿಲಿದ್ದರೆ ಹೊಸ ಚಿಗುರುಗಳು ಬರ್ತದೆ. ಸ್ವಲ್ಪ ದಿನದಲ್ಲಿ ಜೋರಾಗಿ ಮಳೆ ಬಂದರೆ ಹೊಸ ಚಿಗುರುಗಳು ಅಷ್ಟೊಂದು ಹಾರ್ಡ್ ಆಗಿರುವುದಿಲ್ಲ, ಅಂದರೆ ಸ್ವಲ್ಪ ಸಾಫ್ಟ್ ಆಗಿರ್ತದೆ. ಆ ಮಳೆ ನೀರು ಅದರ ಮೇಲೆ ಬಿದ್ದಾಗ ಎಲೆಗಳು ಬೇಗನೆ ಹಾಳಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಈಗ ಸದ್ಯಕ್ಕೆ ನೀವು ಗಿಡವನ್ನು ಟ್ರಿಮ್ ಮಾಡಲು ಹೋಗಬೇಡಿ. ಹಾಗೆಯೇ ನಾನು ಇಲ್ಲಿ ಗೊಬ್ಬರವನ್ನು ಹಾಕಬೇಕು ಅಂತ ಗಿಡದ ಬುಡವನ್ನು ಕ್ಲೀನ್ ಮಾಡಿಕೊಂಡಿದ್ದೇನೆ. ನೋಡಿ, ಈ ಗೊಬ್ಬರವನ್ನು ಈಗ ಹಾಕ್ತೇನೆ.
ಹಾಗೆ ಗಿಡದ ಬುಡವನ್ನು ಬಿಡಿಸಿಕೊಳ್ಬೇಕಂತ ಇಲ್ಲ, ಯಾಕಂದರೆ ಈಗ ಗಿಡದ ಬುಡ ಮೆತ್ತಗಿರ್ತದೆ, ಮಳೆ ನೀರು ಬಿದ್ದು ಬಿದ್ದು ಅದು ಗಟ್ಟಿಯಾಗಿರುವುದಿಲ್ಲ, ಸಾಫ್ಟಾಗಿಯೇ ಇರ್ತದೆ. ಹಾಗಾಗಿ ನಾನು ಈಗ ಇದಕ್ಕೆ ಗೊಬ್ಬರವನ್ನು ಹಾಕ್ತೇನೆ. ಚಿಕ್ಕ ಗಿಡದ ಬುಡದಲ್ಲಿ ಮಾತ್ರ ತುಂಬ ಕಳೆ ಗಿಡಗಳು ಬೆಳೀತದೆ. ಗಿಡ ದೊಡ್ಡದಾದ ನಂತರ ಅಷ್ಟೊಂದು ಕಳೆ ಗಿಡಗಳು ಬರುವುದಿಲ್ಲ, ಯಾಕಂದರೆ ಅಲ್ಲಿ ಬಿಸಿಲೆಲ್ಲ ಬೀಳುವುದಿಲ್ಲ, ಹಾಗಾಗಿ ಕಳೆ ಗಿಡಗಳು ಬೆಳೆಯುವುದಿಲ್ಲ. ಈ ಚಿಕ್ಕ ಚಿಕ್ಕ ಗಿಡದಲ್ಲಿ ಮಾತ್ರ ತುಂಬ ಕಳೆ ಗಿಡಗಳಾಗಿವೆ. ಈಗ ನಾನು ಇದಕ್ಕೆ ಇದನ್ನು ಹಾಕ್ತೇನೆ. ಇದನ್ನು ನಾನು ಈಗ ಒಂದು ಸ್ಪೂನಷ್ಟು ಮಾತ್ರ ಹಾಕ್ತೇನೆ. ನೋಡಿ, ಈ ರೀತಿಯ ಒಂದು ಸ್ಪೂನ್ ಇದೆ, ಇದರಲ್ಲಿ ಒಂದು ಸ್ಪೂನನ್ನು ಹಾಕ್ತೇನೆ. ದೊಡ್ಡ ಸ್ಪೂನ್ ಇದ್ದರೆ ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ನೋಡಿ, ಹೀಗೆ ದೂರದಲ್ಲಿ ಸುತ್ತಲೂ ಹಾಕ್ತೇನೆ. ನೀವು ಇದನ್ನು ನೀರು ಮಾಡಿ ಹಾಕಿದರೂ ಆಗ್ತದೆ, ಸ್ವಲ್ಪ ನೀರಿನಲ್ಲಿ ನೆನೆಸಿ ನಂತರ ಇದಕ್ಕೆ ಹಾಕಿದರೂ ಆಗ್ತದೆ. ನಾನು ಇದೇ ರೀತಿಯಾಗಿ ಹಾಕ್ತಾ ಇದ್ದೇನೆ, ಯಾಕಂದರೆ ಇದು ಸ್ವಲ್ಪ ಹರಳರಳಾಗಿದೆ ನೋಡಿ, ಸ್ವಲ್ಪ ದೊಡ್ಡ ದೊಡ್ಡ ಹರಳಿದೆ. ಈಗ ಜೋರಾಗಿ ಮಳೆ ಬಂದರೂ ಕೂಡ ನಾವು ಹಾಕಿರುವ ಗೊಬ್ಬರ ಕರಗ್ತದೆ, ಗಿಡದಿಂದ ಕೆಳಗಡೆ ಹೋಗುವುದಿಲ್ಲ, ಯಾಕಂದರೆ ಅದು ಕರಗಲು ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗಾಗಿ ನಾನು ಈಗ ಈ ರೀತಿಯಾಗಿ ಗೊಬ್ಬರವನ್ನು ಹಾಕಿದ್ದೇನೆ. ಈಗ ಹೇಗೂ ಬಿಸಿಲಿದೆ, ಹಾಗಾಗಿ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಜೋರಾಗಿ ಮಳೆ ಬಂದರೆ ಇದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ನೀವು ಹಿಂಡಿಗಳನ್ನು ಹಾಕಿದರೆ ಮಾತ್ರ ತುಂಬ ತೊಂದರೆ ಆಗ್ತದೆ. ಹಾಗಾಗಿ ನೀವು ಮಳೆಗಾಲದಲ್ಲಿ ಯಾವುದೇ ಹಿಂಡಿಗಳನ್ನು ಬಳಸಬೇಡಿ. ಕೇವಲ ಈ ರೀತಿಯಾದ ಒಂದು ಏನಾದರೂ ಗೊಬ್ಬರ ಇದ್ದರೆ ಹಾಕಿ, ಇದರಿಂದ ಗಿಡಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಆದರೆ ಮಳೆ ಜೋರಾಗಿ ಬಂದರೆ ಅದು ಇಳಿದು ಹೋಗ್ತದೆ ಅಷ್ಟೇ. ಮಳೆಗಾಲದಲ್ಲಿ ಗೊಬ್ಬರ ಹಾಕಿದ ನಂತರ ಮಳೆ ಬಂದರೆ ನಾವು ಹಾಕಿದ ಗೊಬ್ಬರ ಇಳಿದು ಹೋಗ್ತದೆ. ಹಾಗಾಗಿ ಅದಕ್ಕೆ ಪ್ಲಾಸ್ಟಿಕ್ ಕವರನ್ನು ಮುಚ್ಚಬಹುದು. ಆದರೆ ಬಿಸಿಲು ಬಂದಾಗ ನೀವು ಅದನ್ನು ತೆಗಿಬೇಕಾಗ್ತದೆ, ಯಾಕಂದರೆ ಗೊಬ್ಬರ ಹಾಕಿದ ನಂತರ ಅದಕ್ಕೆ ಬಿಸಿಲು ಕೂಡ ತಾಗಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಅದನ್ನು ಹೀರಿಕೊಳ್ತದೆ. ನಾನು ಈಗ ಗಿಡಗಳಿಗೆ ಗೊಬ್ಬರವನ್ನು ಹಾಕಿದ್ದೇನೆ. ನಾನು ಹಾಕಿದಂತಹ ಗೊಬ್ಬರ ಸ್ವಲ್ಪ ದೊಡ್ಡದಾಗಿದೆ, ಹರಳಹರಳಾಗಿದೆ. ಒಂದು ವೇಳೆ ಇವತ್ತು ಮಳೆ ಬಾರದೇ ಇದ್ದಲ್ಲಿ ನಾಳೆ ನಾನು ಇದಕ್ಕೆ ನೀರನ್ನು ಹಾಕಲೇಬೇಕಾಗ್ತದೆ. ಯಾಕಂದರೆ ನಾನು ಗಿಡಕ್ಕೆ ಹಾಕಿದಂತಹ ಗೊಬ್ಬರ ಕರಗಬೇಕು, ಹಾಗಾಗಿ ನಾನು ಅದಕ್ಕೆ ನೀರನ್ನು ಹಾಕಬೇಕು. ಮಳೆ ಬಂದರೆ ನೀರನ್ನು ಹಾಕಬೇಕಂತಿಲ್ಲ, ಅದು ಕರಗಿ ಹೋಗ್ತದೆ. ಮಳೆ ಬಾರದೇ ಇದ್ದಲ್ಲಿ ನಾನು ಹಾಕಿದಂತಹ ಗೊಬ್ಬರ ಹಾಗೇ ಇರ್ತದೆ, ಕರಗುವುದಿಲ್ಲ. ಹಾಗಾಗಿ ಮಳೆ ಬಾರದೇ ಇದ್ದಲ್ಲಿ ನಾನು ನೀರನ್ನು ಹಾಕ್ತೇನೆ. ನಾನು ಈಗ ನನ್ನ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ಕಟ್ ಮಾಡಿದ್ದೇನೆ, ಹಾಗೆಯೇ ಯಾವ ಗೊಬ್ಬರವನ್ನು ಹಾಕಿದ್ದೇನೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ನನ್ನ ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.